ನಮಸ್ಕಾರ ಎಲ್ರಿಗೂ. ನೋಡಿ, ಪ್ರೆಸೆಂಟಾಗಿ ನಾವು ಹುಕ್ಕೇರಿ ಬಸ್ ನಿಲ್ದಾಣ ಇದ್ದೀವಿ. ಟೈಮ್ ಬಂದ್ಬಿಟ್ಟು ಇವಾಗ 10:15. ನೋಡಿ, ನಮ್ಮ ಮುಂದೆ ಒಂದು ಗಾಡಿ ಹೋಗ್ತದೆ ಆಲ್ರೆಡಿ. ಗಾಡಿ ಬಂದ್ಬಿಟ್ಟು ಹುಬ್ಬಳ್ಳಿ Miraj ಗಾಡಿ. ನೋಡಿ, ಎಲ್ಲಿ ಹೋಗ್ತಾರೆ ಗಾಡಿ, ಇಲ್ಲೇ ಮಾಸ ಪಾಸ್ ಆಗ್ತದೆ ಗಾಡಿ. ಹುಬ್ಬಳ್ಳಿ Miraj, ಹುಬ್ಬಳ್ಳಿ, ಬೆಳಗಾವಿ, ಚಿಕ್ಕೋಡಿ, ಹುಕ್ಕೇರಿ Miraj ಗಾಡಿ. ನೋಡಿ, ಇಲ್ಲಿ ಹೋಗ್ತಾರೆ ಗಾಡಿ, ಹುಬ್ಬಳ್ಳಿ Miraj ಗಾಡಿ. ಅದಾಗಿ ನೆಕ್ಸ್ಟ್ ಇನ್ನೇ ಒಂದು ಗಾಡಿ, ಮತ್ತೊಂದು ಗಾಡಿ ಹಿಂದೆ ರಿಟರ್ನ್ ತೊಗೊತಾ ಇದ್ದಾನೆ. ಇದು ಯಾವುದಂತ ನೋಡೋಣ. ನೋಡಿ, ಹುಕ್ಕೇರಿ ಚಿಕ್ಕೋಡಿ ಗಾಡಿ. ನೋಡಿ, ಎಲ್ಲಿ ಹೋಗ್ತಾರೆ ಗಾಡಿ, ಹುಕ್ಕೇರಿ ಚಿಕ್ಕೋಡಿ, ಹುಕ್ಕೇರಿ ಡಿಪೋ ಗಾಡಿ, ಗ್ರಾಮಾಂತರ ಸಾರಿಗೆ ಅದು. ಹುಕ್ಕೇರಿ ಚಿಕ್ಕೋಡಿ ಗ್ರಾಮಾಂತರ ಸಾರಿಗೆ. ಇಲ್ಲಿರೋ ಗಾಡಿ ಹುಕ್ಕೇರಿ ಬೆಳಗಾವಿ ಗಾಡಿ. ನೋಡಿ, ಇದನ್ನು ಗಾಡಿ ರಿವರ್ಸ್ ತೊಗೊತಾ ಇದ್ದಾನೆ ಇವಾಗ ಆಲ್ರೆಡಿ. ಅಷ್ಟು ನೋಡಿ, ಇಲ್ಲಿ ಹೋಗ್ತಾರೆ ಗಾಡಿ ಕಡೆ ಐತೆ, ನಾನ್ ಸ್ಟಾಪ್ ಗಾಡಿ. ನೋಡಿ, ಹುಕ್ಕೇರಿ ಬೆಳಗಾವಿ ಗಾಡಿ, BS3 ಗಾಡಿ ಇದು ಹೋಗ್ತಾ ಇರೋದು. ಸ್ವಲ್ಪ ಬ್ಲಾಕ್ ಆಗಿ ಕಾಣಿಸ್ತಾ ಇದೆ ಇವಾಗ. ನೋಡಿ, ಇವಾಗ ಕ್ಲಿಯರಾಗಿ ಕಾಣಿಸ್ತದೆ. ನೋಡಿ, BS3 ಗಾಡಿ, ಹುಕ್ಕೇರಿ ಬೆಳಗಾವಿ ಗಾಡಿ, ನಾನ್ ಸ್ಟಾಪ್ ಗಾಡಿ. ನೋಡಿ, ಇಲ್ಲಿ ಹೋಗ್ತಾ ಹಿಂದೆ ಹೋಗ್ತಾರೆ ಗಾಡಿ. ಅದಾಗಿ ಅಲ್ಲಿ ಕಾಣಿಸ್ತಾರೆ ಗಾಡಿ ಬಂದ್ಬಿಟ್ಟು ಅದು ಸಂಕೇಶ್ವರ ಹುಕ್ಕೇರಿ ಗೋಕಾಕ್ ಗಾಡಿ. ನೋಡಿ, ಅಲ್ಲಿ ಕಾಣಿಸ್ತಾರೆ ಸಂಕೇಶ್ವರ ಹುಕ್ಕೇರಿ ಗೋಕಾಕ್ ಗಾಡಿ ಮುಂದೆ. ನೋಡಿ, ಇಲ್ಲಿರೋ ಗಾಡಿ ಸಂಕೇಶ್ವರ ಗೋಕಾಕ್ ಸಂಕೇಶ್ವರ ಗಾಡಿ. ವಯ ಬಂದ್ಬಿಟ್ಟು ಹುಕ್ಕೇರಿ ಘಟಪ್ರಭಾ ಮಠ ಗಾಡಿ ನೋಡಿ ಕಾಣಿಸ್ತದೆ. ಸಂಕೇಶ್ವರಿ ಗೋಕಾಕ್, ಸಂಕೇಶ್ವರ ಗೋಕಾಕ್, ಸಂಕೇಶ್ವರ ಡಿಪೋ. ನೋಡಿ, BS4 ಗಾಡಿ ಇದು. ಚಿಕ್ಕೋಡಿ ಡಿಪೋ ನೋಡಿ, ಸಾರಿ, ಚಿಕ್ಕೋಡಿ ವಿಭಾಗ ಸಂಕೇಶ್ವರ ಡಿಪೋ ಗಾಡಿ ಕಾಣಿಸ್ತಾರೆ. ನೋಡಿ ಫ್ರೆಂಡ್ಸ್, ಈಗ ಇರೋದು ಇಡೀ ಬಸ್ ಸ್ಟ್ಯಾಂಡಲ್ಲಿ ಎರಡೇ ಎರಡು ಗಾಡಿ ನಿಂತ್ಕೊಂಡಿರೋದು. ಚಿಕ್ಕೋಡಿ ಬಸ್ ನಿಲ್ದಾಣ ಎರಡಿಲ್ಲ, ಅದು ಒಂದು ಗಾಡಿ ಹೋಗಿದ್ದು, ಒಂದು ಗಾಡಿ ಹೋಯ್ತು ಈಗ ಆಲ್ರೆಡಿ. ಒಂದೇ ಗಾಡಿ ನಿಂತ್ಕೊಂಡಿರೋದು ಇಡೀ ಬಸ್ ಸ್ಟ್ಯಾಂಡಲ್ಲಿ, ಒಂದೇ ಒಂದು ಗಾಡಿ ನಿಂತಿರೋದು. ಅದು ಸಂಕೇಶ್ವರ ಬಂದಿರೋ ಸಂಕೇಶ್ವರ ಚಿಕ್ಕೋಡಿ ಗಾಡಿ, ಸಂಕೇಶ್ವರ ಗೋಕಾಕ್ ಗಾಡಿ. ಅದು ಬಿಟ್ಟರೆ ಒಂದು ಗಾಡಿ ಇಲ್ಲ. ಟೋಟಲ್ ಫ್ರೆಂಡ್ಸ್ ಇಲ್ಲಿ 12 ಪ್ಲಾಟ್ಫಾರ್ಮ್ ಇರೋದು ಈ ಬಸ್ ಸ್ಟ್ಯಾಂಡಲ್ಲಿ. ಇದು ರೀಸೆಂಟ್ಲಾಗಿ ಕಟ್ಟಿದ್ದಾರೆ ಬಸ್ ಸ್ಟ್ಯಾಂಡು. ನೋಡಿ, ಅಲ್ಲಿ ಬರ್ತಾರೆ ಗಾಡಿ ಬಂದ್ಬಿಟ್ಟು Miraj Sagar ಗಾಡಿ. ನೋಡಿ, Miraj Sagar ಅಥಣಿ ಡಿಪೋ ಅಂತ ಆಪರೇಟ್ ಆಗುತ್ತೆ. Miraj Sagar ನೋಡಿ ಫ್ರೆಂಡ್ಸ್, Miraj Sagar, Miraj, ಚಿಕ್ಕೋಡಿ, ಹುಕ್ಕೇರಿ, ಬೆಳಗಾವಿ, ಹುಬ್ಬಳ್ಳಿ, ಸಿರಸಿ, ಸಿದ್ದಾಪುರ್, Sagar ಗಾಡಿ. ನೋಡಿ ಇಲ್ಲಿ BS6 ಗಾಡಿ ಅಥಣಿ ಡಿಪೋ ಅಂತ ಆಪರೇಟ್ ಆಗುತ್ತಾ. Miraj, Chikkodi, Hukkeri, Belagavi, Dharwad, Hubballi, Mundgod, Sirsi, Siddapur, Sagara BS6 ಗಾಡಿ ನೋಡಿ, ಅಥಣಿ ಡಿಪೋ ಆಪರೇಟ್ ಆಗುತ್ತೆ Miraj Sagar. ಹಾಗಾಗಿ ನೆಕ್ಸ್ಟ್ ಇಲ್ಲಿ ಹುಕ್ಕೇರಿ ಬಸ್ ನಿಲ್ದಾಣದ ವೇಳಾಪಟ್ಟಿ ನೋಡೋಣ, ಯಾವ್ಯಾವ ಗಾಡಿ ಎಷ್ಟೊತ್ತಿಗೆ ಮೂವ್ ಆಗ್ತಾವ ಅಂತೇಳಿ. ಫ್ರೆಂಡ್ಸ್ ನೋಡಿ, ಇಲ್ಲಿ ಕಾಣಿಸ್ತಾ ಇರೋದು ಹುಕ್ಕೇರಿ ಬಸ್ ನಿಲ್ದಾಣ ವೇಳಾಪಟ್ಟಿ ಇದು. ನೋಡಿ, ಬೆಳಗಾವಿ ಹತ್ತರಿಗೆ ಮೇಲೆ ಸಿಕ್ಕಾಪಟ್ಟೆ ಗಾಡಿ ಇದ್ದಾವೆ. ಎವ್ರಿ ಒಂದು 15 ಮಿನಿಟಿಗೆ ಒಂದು ಇದೆ, 15 ಮಿನಿಟ್ ಹಾಫ್ ಆನ್ ಅವರಿಗೆ ಒಂದು ಗಾಡಿ ಇದೆ. ಆಮೇಲೆ ಕುಮಟಾ ವಯ ಅಂಕೋಲ ಮೇಲೆ ನೋಡಿ, 9:15ಕ್ಕೆ ಇದೆ, ಹೋಗಿದೆ ಗಾಡಿ ಆಲ್ರೆಡಿ. Sagar ಬೆಳಗಾವಿ ಹುಬ್ಬಳ್ಳಿ ಗಾಡಿ ಈಗ ಜಸ್ಟ್ ಬಂದಿದೆ, ಅದೇ ಸರ್ Miraj Sagar ಗಾಡಿ. ಆಮೇಲೆ ಪಣಜಿ ಗಾಡಿ ನೋಡಿ, ಬೆಳಗಾವಿ ಮೇಲೆ ವಯ 12 ಗಂಟೆಗಿದೆ. ಬೈಲಹೊಂಗಲ ಬೆಳಗಾವಿ ಮೇಲೆ 16:45 ಅಂದರೆ ಮಧ್ಯಾಹ್ನ ಮೇಲೆ ಇದೆ, 4:45ಕ್ಕೆ.
ಬೆಂಗಳೂರು ಬೆಳಗಾವಿ ಹುಬ್ಬಳ್ಳಿ ನಾನೇ ಸ್ಲೀಪರ್ ಗಾಡಿ ಒಂದಿದೆ, ಒಂದೊಂದು ನಾರ್ಮಲ್ ಗಾಡಿ ಒಂದಿದೆ ನೋಡಿ. ಆಮೇಲೆ ಮೈಸೂರು ಬೆಳಗಾವಿ ಹರಿಹರ 17:30ಕ್ಕಿದೆ. ಚಿಕ್ಕೋಡಿ ವೇಗದೂತ ಕರೋಸಿ ಮೇಲೆ ಎವ್ರಿ ಒಂದು ಹಾಫ್ ಆನ್ ಅವರ್ಗೆ ಒಂದಿದೆ. ಸತಗಲ ಚಿಕ್ಕೋಡಿ ಮೇಲೆ ನಾನೇ ಸ್ಲೀಪರ್ ಬೆಳಗ್ಗೆ ಮತ್ತು ಸಂಜೆ ಎರಡು ಗಾಡಿ ಇದೆ. Miraj, ಸಾಂಗ್ಲಿ, ಇಚಲ್ಕರಂಜಿ, Guddapur. Guddapur ನೋಡಿ ಎರಡು ಗಾಡಿ ಇದೆ. ಒಂದು ವಯ ಚಿಕ್ಕೋಡಿ ಮೇಲೆ ಹೋಗುತ್ತೆ, ಇನ್ನೊಂದು ಕಬ್ಬೂರು ಬಾಗೇವಾಡಿ ಮೇಲೆ ಹೋಗುತ್ತೆ. Guddapur ಚಿಕ್ಕೋಡಿ ಮೇಲೆ ಹೋಗೋದು ಮಧ್ಯಾಹ್ನ ಮೇಲೆ ಹೋಗುತ್ತೆ. ಈ Guddapur ಮಾರ್ನಿಂಗ್ ಹೋಗೋದು ಹೋಗಿದೆ ಆಲ್ರೆಡಿ. ರಾಯಬಾಗ್ ಬಾಗೇವಾಡಿ ಕಬ್ಬೂರು ಮೇಲೆ ಹೋಗೋದು. ಬನಹಟ್ಟಿ ಬಾಗೇವಾಡಿ ಕಬ್ಬೂರು ಅದನ್ನು ಆರೋಗ್ಯರಿ ಕ್ರಾಸ್ ರಾಯಬಾಗ್ ಮೇಲೆ ಹೋಗುತ್ತೆ ನೋಡಿ. ಆಮೇಲೆ ಈ ಕಡೆ ಬಂದ್ಬಿಟ್ಟು ಇಲ್ಲಿ ಮುಂದೆ ಇದೆ ರಾಯಬಾಗು, ಬೆಲ್ಲದ ಬಾಗೇವಾಡಿ, ಗೋಕಾಕ್ ಘಟಪ್ರಭಾ, ಧಾರವಾಡ ಗೋಕಾಕ್ ಸವದತ್ತಿ ಮೇಲೆ 3 ಗಾಡಿ ಇದೆ ನೋಡಿ. ಬಳ್ಳಾರಿ ಗೋಕಾಕ್ ಯರಗಟ್ಟಿ ಮೇಲೆ ಒಂದು ಗಾಡಿ 8:50ಕ್ಕೆ ಮೂವ್ ಆಗಿದೆ. ಯಾದಗಿರಿ ಆರ್ಬಾವಿ ಮಠ ಮಾಲಿಂಗಪುರ ಕಬ್ಬರ್ಗಿ ಕಲಬುರಗಿ ನೋಡಿ ರಾಜಾಪುರ ಮೇಲೆ ಇದೆ 10 ಗಂಟೆಗಿದೆ, ಹೋಗಿದೆ ಆಲ್ರೆಡಿ. ನರಗುಂದ ಯರಗಟ್ಟಿ ಮುನವಳ್ಳಿ ಮೇಲೆ. ಸಂಕೇಶ್ವರ ವಿಶಾಖಪಟ್ಟಣ ಮುಂಬೈ ಕೊಲ್ಹಾಪುರ ಪುಣೆ ಮೇಲೆ ನೋಡಿ ಬೆಳಗ್ಗೆ ಒಂದು 7:45ಕ್ಕೆ, ಆಮೇಲೆ 8:45ಕ್ಕೆ ಎರಡು ಗಾಡಿ ಪಾಸಾಗಿದೆ ಆಲ್ರೆಡಿ. ಕೊಲ್ಹಾಪುರ ಮೇಲೆ, ಕೊಲ್ಹಾಪುರ ನಿಪ್ಪಾಣಿ ಮೇಲೆ ನೋಡಿ ಒಂದು 4-5 ಗಾಡಿ ಇದೆ. ಗಂಡ್ಲಿಂಜು ಸಂಕೇಶ್ವರ ಮೇಲೆ 3 ಗಾಡಿ ಇದೆ ಫ್ರೆಂಡ್ಸ್ ಟೋಟಲ್. ಇದು ನಾನು ತೋರಿಸಿರೋದು ಹುಕ್ಕೇರಿ ಬಸ್ ನಿಲ್ದಾಣ ವೇಳಾಪಟ್ಟಿ ಫ್ರೆಂಡ್ಸ್ ಗಾಡಿ. ಆಮೇಲೆ ಇಲ್ಲಿ ಬಂದರೆ ಗಾಡಿ ಹುಕ್ಕೇರಿ ಡಿಪೋ ಗಾಡಿ ಬಂತು ಬೆಳಗಾವಿ ನೋಡಿ, ನಾನ್ ಸ್ಟಾಪ್ ಹುಕ್ಕೇರಿ ಡಿಪೋ ಗಾಡಿ ಬೆಳಗಾವಿ 10ಕ್ಕೆ ಬೆಳಗಾವಿ ಗಾಡಿ ಇಲ್ಲಿ ಬಂದಿರೋ ಗಾಡಿ. ನೋಡಿ Miraj ಗಾಡಿ ಈಗ ಮೂವ್ ಆಗ್ತದೆ ಗಾಡಿ ಆಲ್ರೆಡಿ. Miraj ಗಾಡಿ ಈಗ 10ಕ್ಕೆ ಬೆಳಗಾವಿ ಬಂದಿರೋದು. ಆಮೇಲೆ ಅಲ್ಲೊಂದು ಬಂದೆ ಅದು ಗ್ರಾಮಾಂತರ ಸಾರಿಗೆ. ಈ Miraj ಗಾಡಿ ಹೋಗ್ತಾ ಇರೋದು ಇವಾಗ. ಫ್ರೆಂಡ್ಸ್ ನೋಡಿ ಇಲ್ಲಿರೋ ಒಂದು BS3 ಗಾಡಿ ಬಂದಿದೆ ಇವಾಗ. ಹುಕ್ಕೇರಿ ಬೆಳಕೋಡು ಅಂತೇಳಿ BS3 ಗಾಡಿ ಹುಕ್ಕೇರಿ ಡಿಪೋ ನೋಡಿ ಗ್ರಾಮಾಂತರ ಸಾರಿಗೆ ಹುಕ್ಕೇರಿ ಬೆಳಕೋಡು ಹುಕ್ಕೇರಿ ಗಾಡಿ ನೋಡಿ ಫ್ರೆಂಡ್ಸ್. ಈ ಟೋಟಲ್ಲು ತುಂಬ ದೊಡ್ಡದಿದೆ bus stand. 12 bus at a ಟೈಮಲ್ಲಿ ಪ್ಲಾಟ್ಫಾರ್ಮ್ ನಿಲ್ಬೋದು, ಅಷ್ಟೊಂದು ದೊಡ್ಡ ಬಸ್ ಸ್ಟ್ಯಾಂಡ್ ಇದೆ. ಬಸ್ಗಳು ಮಾತ್ರ ತುಂಬ ಇರಲ್ಲ. ಪ್ಲಾಟ್ಫಾರ್ಮ್ 7ವರೆಗೂ ಎಕ್ಸ್ಪ್ರೆಸ್ ಗಾಡಿಗಳು, ಪ್ಲಾಟ್ಫಾರ್ಮ್ 7ಇಂದ ಸಾರಿ 8ಇಂದ 12ವರೆಗೂ 12ವರೆಗೂ ಗ್ರಾಮಾಂತರ ಸಾರಿಗೆ ನೋಡಿ ಈ ಕಡೆ ಎಲ್ಲ ಕಾಣಿಸ್ತಾ ಇರೋದು. ಇದು ಗ್ರಾಮಾಂತರ ಸಾರಿಗೆ ಬಂದಿದ್ದು ಹುಕ್ಕೇರಿ ಅಮರಗೋಳು ಅಂತೇಳಿ, ಹುಕ್ಕೇರಿ ಅಮರಗೋಳು ಹುಕ್ಕೇರಿ ಗಾಡಿ ಜಸ್ಟ್ ಈಗ ಬಂದಿರೋ ಗಾಡಿ ಇದು, BS3 ಗಾಡಿ ಇದು. ಮತ್ತು ಇಲ್ಲಿ ಮುಂದೆ ಒಂದು 2-3 ಗಾಡಿ ಬಂದಿದ್ದಾವೆ, ಅವನು ನೋಡೋಣ. ಒಂದು ಗಾಡಿ ಬಂದ್ಬಿಟ್ಟು ಗಂಡ್ಲಿಂಜು ಕಲಬುರಗಿ ಗಾಡಿ ಬಂದಿದೆ ಇಲ್ಲಿ ಕಲಬುರಗಿ. ಅದಾಗಿ ಈ ಕಡೆ ಕಾಣಿಸ್ತಾ ಬಂದ್ಬಿಟ್ಟು ನೋಡಿ ಹುಕ್ಕೇರಿ ಗಾಡಿ, ಅದನ್ನು ಗ್ರಾಮಾಂತರ ಸಾರಿಗೆ ಪಾಯಿಂಟಿಗೆ ಆಗ್ತದೆ ನೋಡೋಣ ಇರಿ. ಇಲ್ಲಿ ಪಾಯಿಂಟಿಗೆ ಆಗ್ತದೆ ನೋಡಿ.
ಹಿಂಡಲಗ ಡ್ಯಾಮ್ ನೋಡಿ ಫ್ರೆಂಡ್ಸ್, ಇಲ್ಲಿ ಬಂದಿರೋ ಗಾಡಿ ಹುಕ್ಕೇರಿ ಹಿಂಡಲಗ ಡ್ಯಾಮ್ ಇದು. ಅದಾಗಿಂದ ಇಲ್ಲಿ ಬಂದಿರೋದು ರಾಮದುರ್ಗ ಕೊಲ್ಲಾಪುರ ಗಾಡಿ ನೋಡಿ ಬಂದಿರೋ ನೋಡಿ, ಎಕ್ಸ್ಪ್ರೆಸ್ ಗಾಡಿಗಳು ಎರಡು ಗಾಡಿಗಳು ಬಂದ, ರಾಮದುರ್ಗ ಕೊಲ್ಲಾಪುರ ಗಾಡಿ ಒಂದು, ಗಂಡ್ಲಿಂದ ಕಲಬುರಗಿ ಗಾಡಿ ನೋಡಿ ಇಲ್ಲೇ ಇರೋದು. ಈಗ ಬಂದಿರೋದು ನೋಡಿ ಜನ ನೋಡಿ ಕೊಲ್ಲಾಪುರ ಗಾಡಿಗೆ ಎಷ್ಟೊಂದು ಯಾವ ಥರ ಕ್ರೌಡ್ ಇದೆ ಅಂತೇಳಿ ನೋಡಿ. ರಾಮದುರ್ಗ ಕೊಲ್ಲಾಪುರ, ರಾಮದುರ್ಗ ಯರಗಟ್ಟಿ ಹುಕ್ಕೇರಿ, ರಾಮದುರ್ಗ ಯರಗಟ್ಟಿ ಗೋಕಾಕ್ ಹುಕ್ಕೇರಿ ಸಂಕೇಶ್ವರ ನಿಪ್ಪಾಣಿ ಕೊಲ್ಲಾಪುರ ಗಾಡಿ ನೋಡಿ ಇಲ್ಲೇ ಗಾಡಿ. ರಾಮದುರ್ಗ ಡಿಪೋ ಬೇಸ್ಪೋರ್ ಗಾಡಿ ನೋಡಿ, ರಾಮದುರ್ಗ ಗೋಕಾಕ್ ಕೊಲ್ಲಾಪುರ. ಅದಾಗಿಂದ ಈ ಕಡೆ ಕಾಣಿಸ್ತಾ ಇರೋದು ಗಂಡ್ಲಿಂಜು ಕಲಬುರಗಿ ವಯಾ ಹುಕ್ಕೇರಿ ಮೂಡಲಗಿ ಜಮಖಂಡಿ ವಿಜಯಪುರ ಸಿಂದಗಿ ಅಫಜಲ್ಪುರ ಕಲಬುರಗಿ ಗಾಡಿ ನೋಡಿ, ಹುಕ್ಕೇರಿ ಡಿಪೋ ಇದನ್ನು ಗಂಡ್ಲಿಂಜು ಕಲಬುರಗಿ ಗಾಡಿ. ಪಕ್ಕದಲ್ಲಿ ಬಂದಿರೋ ಗಾಡಿ ಬಂದು ಸಂಕೇಶ್ವರ ಗೋಕಾಕ್ ಗಾಡಿ ನೋಡಿ, ಇಲ್ಲಿರೋ ಗಾಡಿ ಸಂಕೇಶ್ವರ ಗೋಕಾಕ್ ವಯಾ ಹುಕ್ಕೇರಿ ಘಟಪ್ರಭಾ. ನೆಕ್ಸ್ಟ್ ಇಲ್ಲಿ ಒಂದು ತಡೆರಹಿತ ಗಾಡಿ ಬಂದಿದೆ, ಗ್ರಾಮಾಂತರ ಸಾರಿಗೆ ಅನ್ಕೊಂತಾರೆ, ಇಲ್ಲ ಚಿಕ್ಕೋಡಿ, ಚಿಕ್ಕೋಡಿ ಹುಕ್ಕೇರಿ ಗಾಡಿ ನೋಡಿ, ನಾನ್ ಸ್ಟಾಪ್ ಗಾಡಿ ನೋಡಿ ಇಲ್ಲಿರೋ ಗಾಡಿ ಚಿಕ್ಕೋಡಿ ಹುಕ್ಕೇರಿ, ಚಿಕ್ಕೋಡಿ ಹುಕ್ಕೇರಿ ನಾನ್ ಸ್ಟಾಪ್ ಗಾಡಿ. ಅದೇ ಈ ಕಡೆ ಕಾಣಿಸ್ತಾ ಇರೋ ಬಂದ್ಬಿಟ್ಟು ಬೆಳಗಾವಿ ಗಾಡಿ ನೋಡಿ, ಇಲ್ಲಿ ಬಂದಿರೋ ಗಾಡಿ ಚಿಕ್ಕೋಡಿ ಬೆಳಗಾವಿ ಹುಕ್ಕೇರಿ ಹತ್ತರಗಿ ಇಲ್ಲಿರೋ ಕಾಣಿಸ್ತೀರಿ ಚಿಕ್ಕೋಡಿ ಹುಕ್ಕೇರಿ ಬೆಳಗಾವಿ ನೋಡಿ ಇಲ್ಲಿರೋ ಎಷ್ಟು ಬಂದಿರೋ ಗಾಡಿ. ಅದ್ರ ಪಕ್ಕದಲ್ಲಿ ಬಂದ್ಬಿಟ್ಟು ಹುಕ್ಕೇರಿ ಬೆಳಗಾವಿ ಗಾಡಿ ನಾನ್ ಸ್ಟಾಪ್ ಗಾಡಿ ನೋಡಿ, ಅದನ್ನು ಅಲ್ಲಿರೋ ಗಾಡಿ ಹುಕ್ಕೇರಿ ಬೆಳಗಾವಿ ನಾನ್ ಸ್ಟಾಪ್ ಗಾಡಿ. ಇದು ಬೆಳಗಾವಿ ಗಾಡಿ, ಚಿಕ್ಕೋಡಿ ಹುಕ್ಕೇರಿ ಹತ್ತರಗಿ ಬೆಳಗಾವಿ ಗಾಡಿ. ಒಂದೊಂದು ರೂಟಲ್ಲಿ ಒಂದೊಂದು ಗಾಡಿ ಹೋಗ್ತಾವೆ ಫ್ರೆಂಡ್ಸ್ ಗಾಡಿ. ಈ ಕಡೆ ಇಲ್ಲಿರೋ ಗಾಡಿ ಎರಡು ಗಾಡಿ, ಒಂದು ಕಲಬುರಗಿ ಗಾಡಿ ಮುಂದೆ ಇದೆ, ಒಂದು ಇನ್ನೊಂದು ಕೊಲ್ಲಾಪುರ ಗಾಡಿ ಇದೆ ನೋಡಿ ಈ ಕಡೆ ಮುಂದೆ ಕಾಣಿಸ್ತಾ ಇರೋದು. ಇಲ್ಲಿ ಬೆಳಗಾವಿ ಚಿಕ್ಕೋಡಿ ಗಾಡಿ ಹೋಗ್ತಾ ಇದೆ, ಬೆಳಗಾವಿ ಹುಕ್ಕೇರಿ ಹತ್ತರಗಿ ಚಿಕ್ಕೋಡಿ ಗಾಡಿ ಇಲ್ಲಿ ಹೋಗ್ತಾರೆ ಗಾಡಿ, ಬೆಳಗಾವಿ ಫಸ್ಟ್ ಥರ್ಡ್ ಡಿಪೋ ಗಾಡಿ ಇದು. ಓಕೆ ನೋಡಿ ಇಲ್ಲಿ ಈ ಕಡೆ ಮುಂದೆ ಇರೋ ಗಾಡಿ ಬೆಳಗಾವಿ ಬೆಂಗಳೂರು, ಬೆಳಗಾವಿ ಬೆಂಗಳೂರು ಅಂತ ಕೂತಾರೆ ಬೋರ್ಡ್ ಇರೋದು ಮಾತ್ರ ಬೆಳಗಾವಿ ಚಿಕ್ಕೋಡಿ ಇದೆ, ಹುಕ್ಕೇರಿ ಹತ್ತರಗಿ. ಆಮೇಲೆ ಇಲ್ಲಿರೋ ಗಾಡಿ ಬಂದ್ಬಿಟ್ಟು ಗೋಕಾಕ್ ಸಂಕೇಶ್ವರ ಗಾಡಿ ನೋಡಿ ಹಿಂದೆ ಕಾಣಿಸ್ತಾರೆ ಬೋರ್ಡು, ಗೋಕಾಕ್ ಹುಕ್ಕೇರಿ ಘಟಪ್ರಭಾ ಸಂಕೇಶ್ವರ. ನೆಕ್ಸ್ಟ್ ಇಲ್ಲಿರೋ ಗಾಡಿ ಬಂದ್ಬಿಟ್ಟು ಸಂಕೇಶ್ವರ ಕಲಬುರಗಿ ಗಾಡಿ ನೋಡಿ, ಜಸ್ಟ್ ಬಂದಿರೋ ಗಾಡಿ ಮತ್ತೊಂದು ಸಂಕೇಶ್ವರ ಕಲಬುರಗಿ, ಸಂಕೇಶ್ವರ ಹುಕ್ಕೇರಿ ಮೂಡಲಗಿ ಜಮಖಂಡಿ ವಿಜಯಪುರ ಸಿಂದಗಿ ಅಫಜಲ್ಪುರ ಕಲಬುರಗಿ ಗಾಡಿ ನೋಡಿ. ಇಲ್ಲಿರೋ ಗಾಡಿ ಬಂದ್ಬಿಟ್ಟು ರಾಮದುರ್ಗ ಗೋಕಾಕ್ ಧಾರವಾಡ, ರಾಮದುರ್ಗ ಯರಗಟ್ಟಿ ಗೋಕಾಕ್ ಹುಕ್ಕೇರಿ ಸಂಕೇಶ್ವರ ನಿಪ್ಪಾಣಿ ಕೊಲ್ಲಾಪುರ ಗಾಡಿ, ರಾಮದುರ್ಗ ಕೊಲ್ಲಾಪುರ ಗಾಡಿ ನೋಡಿ ಇಲ್ಲಿರೋ ಗಾಡಿ. ಓಕೆ ಫ್ರೆಂಡ್ಸ್, ಬಾಯ್. ಮತ್ತೆ ನಮ್ಮ ನೆಕ್ಸ್ಟ್ ವೀಡಿಯೋಲಿ ಸಿಗೋಣ ಅಂತ ಈ ವಿಡಿಯೋ ಮುಗಿಸೋದು. Thank you so much.